ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಮನೆಯಲ್ಲೇ ಸಾಂಬಾರು ಪುಡಿನ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಒಂದು ವರ್ಷ ಆದ್ರೂ ಕೂಡ ಹಾಳಾಗೋದಿಲ್ಲ. ಒಬ್ಬೊಬ್ರು ಒಂದೊಂದು ರೀತಿ ಸಾಂಬಾರು ಪುಡಿನ ಮಾಡ್ಕೊತಾರೆ. ಸೊ ನಾನು ಯಾವ ರೀತಿ ಮಾಡ್ಕೊತೀನಿ ಅನ್ನೋದನ್ನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಸಾಂಬಾರು ಪುಡಿನ ಮಾಡ್ಕೊತೀನಿ ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಸಾಂಬಾರು ಬೀಜನ ತೊಗೊಂಡಿದ್ದೀನಿ. ಸಾಂಬಾರು ಬೀಜನ ಫಸ್ಟು ಮಾಡ್ಕೋಬೇಕಾಗುತ್ತೆ. ಕಲ್ಲು ಕಸ ಏನಾದರೂ ಇದ್ದರೆ ಅದನ್ನೆಲ್ಲ ತೆಗೆದು ನೀಟಾಗಿ ಮಾಡ್ಕೋಬೇಕಾಗುತ್ತೆ. ಅದನ್ನೆಲ್ಲ ಮಾಡ್ಕೊಂಡಾದಮೇಲೆ ನಾವು ಹುರ್ಕೊಬೇಕಾಗುತ್ತೆ. ಸಣ್ಣ ಸಣ್ಣದು ಮಣ್ಣೆಂಪುಗಳು, ಇನ್ನು ಕಡ್ಡಿ ಕಸ ಎಲ್ಲ ಇರುತ್ತೆ, ಅದನ್ನೆಲ್ಲ ನೀಟಾಗಿ ತೆಗೆದು ಅದಾದಮೇಲೆ ನಾವು ಸಾಂಬಾರು ಬೀಜ ಮತ್ತು ಅದಕ್ಕೆ ಬೇಕಾಗಿರೋಂಥ ಕಾಳುಗಳೆಲ್ಲ ಹುರ್ಕೋಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ಸಾಂಬಾರು ಬೀಜ ಹುರಿಯೋದಕ್ಕೆ ಮಸಾಲ ಕಾಳುಗಳನ್ನೆಲ್ಲ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಿರೋಂಥದ್ದು ಒಂದು ಕೆ ಜಿ ಸಾಂಬಾರು ಬೀಜಕ್ಕೆ ನಾನು ಮಸಾಲ ಕಾಳುಗಳನ್ನ ತೋರಿಸ್ತಾ ಇದ್ದೀನಿ. ಕಡಲೆಕಾಳು, ಕರ್ಬೇವಿನ ಸೊಪ್ಪು, ಉದ್ದಿನಬೇಳೆ, ಹೆಸರು ಕಾಳು, ಇನ್ನು ಕಡಲೆ, ಕಡಲೆಬೇಳೆ, ಎಲ್ಲ ಕಾಳುಗಳನ್ನು ಅರ್ಧ ಬೌಲ್ಗಿಂತ ಒಂದು ಸ್ವಲ್ಪ ಜಾಸ್ತಿನ ತೊಗೊಂಡಿದ್ದೀನಿ. ಇನ್ನು ಚಕ್ಕೆನ ತೊಗೊಂಡಿದ್ದೀನಿ. ಚಕ್ಕೆ ಇನ್ನು ಸ್ವಲ್ಪ ಬೇಕಿದ್ರೆ ಹಾಕೊಬೋದು. ಸೊ ನಾನಿಲ್ಲಿ ಸ್ವಲ್ಪನೇ ತೊಗೊಂಡಿದ್ದೀನಿ. ಇನ್ನು ಅಕ್ಕಿ, ಅಕ್ಕಿನ ಕೆಲವೊಬ್ಬೊಬ್ಬರು ಹಾಕ್ತಾರೆ, ಕೆಲವೊಬ್ಬರು ಹಾಕೋದಿಲ್ಲ. ಸೊ ನಾವು ಅಕ್ಕಿನ ಹಾಕ್ತೀನಿ. ಅರ್ಧ ಬೌಲಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಜಾಯಿಕಾಯಿನ ತೊಗೊಂಡಿದ್ದೀನಿ. ಇನ್ನು ಬೇರೆ ಬೇರೆ ಮಸಾಲೆ ಎಲ್ಲ ಹಾಕಿ ಮಾಡ್ಕೊತಾರೆ. ಸೊ ನಾವು ಮನೇಲಿ ಮಾಡ್ಕೊಳ್ಳೋಂಥ ಸಾಂಬಾರಿಗೆ ಇಷ್ಟು ಮಸಾಲೆ ಆದರೆ ಸಾಕು. ಸೊ ಇನ್ನು ಜೀರಿಗೆ, ಸಾಸಿವೆ, ಮೆಂತ್ಯ ಮತ್ತು ಅರಿಶಿನ ಗೊನೆ. ಮೆಂತ್ಯ ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಏನು ಬೇಕಾಗೋದಿಲ್ಲ. ಸೊ ಮೆಂತ್ಯ ಹಾಕಿದ್ರೆ ಚೆನ್ನಾಗಿರುತ್ತೆ. ಕೆಲವೊಬ್ಬೊಬ್ಬರು ಕಹಿ ಅಂತ ಹೇಳ್ತಾರೆ, ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತೆ. ಸ್ವಲ್ಪನ ಹಾಕ್ಕೊಂಡ್ರೆ ಕಹಿ ಏನಿರೋದಿಲ್ಲ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಮೆಂತ್ಯನ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಇನ್ನು ಸಾಸಿವೆ, ಜೀರಿಗೆ, ಅರಿಶಿನ ಗೊನೆ. ಅರಿಶಿನ ಪುಡಿನ ಹಾಕೋದ್ರಕ್ಕಿಂತ ಈ ರೀತಿ ಅರಿಶಿನ ಗೊನೆನ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಸಾಂಬಾರು ಚೆನ್ನಾಗಾಗುತ್ತೆ. ಹಾಗೆಯೇ ನಾವು ಪ್ರತಿ ಸಲ ಸಾಂಬಾರು ಮಾಡಬೇಕಾದ್ರೂ ಅರಿಶಿನ ಪುಡಿ ಹಾಕ್ಕೊಳ್ಳೋದು ತಪ್ಪುತ್ತೆ. ಇನ್ನು ಕಲರ್ಫುಲ್ ಆಗಿ ಚೆನ್ನಾಗಿನೂ ಕೂಡ ಇರುತ್ತೆ. ಇನ್ನು ನಾನಿಲ್ಲಿ ಸಾಂಬಾರು ಬೀಜ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಆಗಿದೆ. ಮಾಡಿಕೊಂಡು ನಾನು ಸ್ವಲ್ಪ ಸ್ವಲ್ಪನೇ ಹುರ್ಕೊತಾ ಇದ್ದೀನಿ. ಫುಲ್ ಕಪ್ಪಾಗೋ ಥರ ಏನೂ ಹುರಿಯೋದು ಬೇಕಾಗಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಹುರ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ಕೆ ಜಿ ಸಾಂಬಾರನ್ನು ನಾಲ್ಕು ಸಲ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಒಂದೇ ಸಲ ಆದರೆ ಅದು ಚೆನ್ನಾಗಿ ಹುರಿಯೋದಕ್ಕಾಗೋದಿಲ್ಲ. ಈ ರೀತಿ ಸಾಂಬಾರು ಬೀಜನ ಹುರಿದಿದ್ದೆಲ್ಲ ಆದಮೇಲೆ ಒಂದು ಹಗಲವಾಗಿರೋ ಅಂಥ ಪಾತ್ರೆಗೆ ಹಾಕ್ಕೋಬೇಕಾಗುತ್ತೆ. ಹಾಗೆಯೇ ಕಾಳುಗಳನ್ನು ಕೂಡ ಹುರಿದ್ಬಿಟ್ಟು ಸಪ್ರೇಟಾಗಿ ಹಾರೋದಕ್ಕೆ ಹಾಕೋಬೇಕಾಗುತ್ತೆ. ಒಂದೇ ಸಲ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಅವೆಲ್ಲ ಮೆತ್ತಗಾದಂಗೆ ಆಗಿಬಿಡುತ್ತೆ ಬಿಸಿಯಲ್ಲಿ. ಸೊ ಹಾಗಾಗಿ ಹೂ ಸ್ವಲ್ಪನೇ ಸ್ವಲ್ಪನೇ ಹುರಿದ್ಬಿಟ್ಟು ನಾನು ಹಗಲವಾಗಿರೋ ಅಂಥ ಒಂದು ಮುಚ್ಚಳಕ್ಕೆ ಹಾಕ್ಕೊತಾ ಇದ್ದೀನಿ. ನೀವು ಬೋಸಿಗಾದರೂ ಹಾಕ್ಕೊಬೋದು, ನಿಮ್ಮ ಮನೇಲಿ ಯಾವುದು ಹಗಲವಾಗಿರೋ ಪಾತ್ರೆ ಇರುತ್ತೆ ಅದಕ್ಕೆ ಹಾಕ್ಕೊಬೋದು.
ಇನ್ನು ಒತ್ತಿಸಿದ್ರೆ ಚೆನ್ನಾಗಾಗೋದಿಲ್ಲ, ಅದು ಒತ್ತಿತು ಅಂತ ಅಂದರೆ ಅದು ಟೇಸ್ಟೇ ಇರೋದಿಲ್ಲ. ಸೊ ಹಾಗಾಗಿ ಒತ್ತದೇ ಇರೋ ರೀತಿ ಅಲ್ಲೇ ನಿಂತ್ಕೊಂಡು ಪ್ರತಿ ಸರ್ತಿನೂ ಕೈ ಆಡಿಸಿ ನಾವು ಹುರ್ಕೊಬೇಕಾಗುತ್ತೆ. ಇವತ್ತು ಸಾಂಬಾರು ಬೀಜನ ಹುರಿಯೋದಕ್ಕೆ ಒಲೆಯಲ್ಲಿ ಹುರಿಯೋಣ ಅಂತ ಅಂದ್ಕೊಂಡೆ, ಮಳೆ ಬರ್ತಾಯಿತ್ತು. ಸೊ ಹಾಗಾಗಿ ಗ್ಯಾಸಲ್ಲೇ ಹುರಿತಾ ಇದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಒಲೆಯಲ್ಲೇ ಈ ಥರ ಎಲ್ಲ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೌದೆಗಳೆಲ್ಲ ಚೆನ್ನಾಗಿತ್ತು ಅಂತ ಅಂದರೆ ಒಲೆಯಲ್ಲಿ ಹುರಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತ ಅಂದರೆ ಹೊಗೆ ಹೊಗೆ ಸುತ್ತದಂಗೆ ಆಗುತ್ತೆ, ಹಾಗೆಯೇ ಹುರಿಯೋದಕ್ಕೂ ಕಷ್ಟ ಅಂತ ಅನಿಸುತ್ತೆ. ಸೊ ಹಾಗಾಗಿ ಮಳೆ ಬರ್ತಾಯಿತ್ತು, ಮನೆಯಲ್ಲಿ ಗ್ಯಾಸಲ್ಲೇ ಹುರ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಸಾಂಬಾರು ಬೀಜ ಎಲ್ಲ ಖಾಲಿಯಾಗಿದೆ. ನಾನು ಸ್ವಲ್ಪ ಸ್ವಲ್ಪನೇ, ಅಂದರೆ ಪೂರ್ತಿ ಸ್ವಲ್ಪ ಸ್ವಲ್ಪ ಅಲ್ಲ, ಒಂದು ಕೆ ಜಿಯಲ್ಲಿ ಮೂರು ಭಾಗ ಅಥವಾ ನಾಲ್ಕು ಭಾಗ ಮಾಡಿಕೊಂಡು ನಾನು ಹುರ್ಕೊಂಡಿದ್ದೀನಿ. ಸಾಂಬಾರು ಬೀಜ ಎಲ್ಲ ಹುರ್ಕೊಂಡಿದ್ದೆಲ್ಲ ಆಗಿದೆ. ಇವಾಗ ಕಡಲೆಕಾಳನ್ನ ಹುರ್ಕೊತಾ ಇದ್ದೀನಿ. ಜಾಸ್ತಿ ಮಸಾಲೆಗಳನ್ನೂ ಹಾಕ್ಕೊಂಡ್ರೆ ಹೆವಿ ಅಂತ ಅನಿಸುತ್ತೆ, ಸಾಂಬಾರೆಲ್ಲ ತಿನ್ನೋದಕ್ಕಾಗೋದಿಲ್ಲ. ಸೊ ಮೀಡಿಯಮಿಗೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹೆವಿ ಅಂತಲೂ ಏನು ಅನಿಸೋದಿಲ್ಲ. ಇನ್ನು ಕಡಲೆಕಾಳನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಹಾಗೆಯೇ ಹೊತ್ಸೋ ಆಗಿಲ್ಲ, ಅದು ಗೊತ್ತಾಗ್ಬಿಡುತ್ತೆ ಅದು ಆಗಿದೆಯಾ ಇಲ್ವಾ ಅಂತ. ಹೇಗೆ ಗೊತ್ತಾಗುತ್ತೆ ಅಂದರೆ ಅದು ಪಟಪಟ ಅಂತ ಸಿಡಿದು ಅದ್ರ ಮೇಲಿರೋಂಥ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಅಲ್ಲಿ ತನಕ ನಾವು ಚೆನ್ನಾಗಿ ಅದನ್ನು ಹುರ್ಕೊಬೇಕಾಗುತ್ತೆ. ಇನ್ನು ಈ ಥರ ಸಾಂಬಾರು ಬೀಜ ಕಾಳುಗಳನ್ನೆಲ್ಲ ಹುರಿತೀವಿ ಅಂತ ಅಂದರೆ ಸಿಲ್ವರ್ ಬಾಣಲಿನೇ ತೊಗೋಬೇಕಾಗುತ್ತೆ. ಇಲ್ಲಾಂದರೆ ಎಣ್ಣೆ ತಿಂಡಿಗಳನ್ನ ಬೇಯಿಸೋದಕ್ಕೆ ಅಂತಲೇ ಬಾಣಲಿಗಳೇ ಇರುತ್ತೆ, ಕಪ್ಪು ಕಲರ್ಗಿರುತ್ತೆ, ಅದರಲ್ಲಿ ಹುರ್ಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸ್ಟೀಲ್ ಪಾತ್ರೆಯಲ್ಲೆಲ್ಲ ಹುರ್ಕೊಂಡ್ರೆ ಅದು ಚೆನ್ನಾಗಾಗೋದಿಲ್ಲ, ಹಾಗಾಗಿ ಸಿಲ್ವರ್ ಪಾತ್ರೆಯಲ್ಲಿ ಹುರ್ಕೊಂಡ್ರೆ ಬೆಟರ್ ಅಂತಲೇ ಹೇಳ್ಬೋದು. ಇನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು ಕಡಲೆಕಾಳು ಆಗೋದಕ್ಕಾಗಿದೆ. ಇನ್ನು ಹಂಚ್ ಮೇಲೂ ಕೂಡ ಹುರ್ಕೊಬೋದು. ನೀವು ನಾರ್ಮಲಾಗಿ ಸಾಂಬಾರಿಗೆಲ್ಲ ನಂಚ್ಕೊಳ್ಳೋದಕ್ಕೆ ಕಡಲೆಕಾಳನ್ನ ಏನಾದ್ರು ಹುರ್ಕೊತೀವಿ ಅಂತ ಅಂದರೆ ಹಂಚ್ ಮೇಲೂ ಕೂಡ ಹುರ್ಕೊಬೋದು. ಇನ್ನು ಪಾತ್ರೆ ಎಲ್ಲ ಚೆನ್ನಾಗಿ ಕಾದಿದೆ ಅಥವಾ ಹಂಚೆಲ್ಲ ಚೆನ್ನಾಗಿ ಕಾದಿದೆ ಅನ್ನೋವಂಥ ಟೈಮಲ್ಲಿ ಕಡಲೆಕಾಳನ್ನ ಹಾಕಿದ್ರೆ ಕಟುಮ್ ಕಣ್ಣುಮ್ ಅಂತ ಅನ್ನೋದಿಲ್ಲ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆಲ್ಲ. ಇನ್ನು ಪಾತ್ರೆ ಕಾಯ್ದೇನೆ ಅಥವಾ ಹಂಚು ಕಾಯ್ದೇನಾದರೂ ಹಾಕಿದ್ವಿ ಅಂತ ಅಂದರೆ ಅದು ಕಟುಮ್ ಕಟುಮ್ ಅಂತ ಅನ್ನತ್ತೆ. ಇನ್ನು ಈ ರೀತಿ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಟ್ಕೊಳ್ಳೋದಿಲ್ಲ, ಕಟುಮ್ ಕಟುಮ್ ಅನ್ನೋ ಥರ ಆಗಿಬಿಡುತ್ತೆ. ಸೊ ನಾನಿಲ್ಲಿ ಹುರಿತಾ ಇರೋದು ತಿನ್ನೋದಕ್ಕಲ್ಲ, ಸಾಂಬಾರು ಪುಡಿ ಮಾಡಿಸೋದಕ್ಕೆ. ಇನ್ನೂ ಇರಲಿ ಅಂತ ಹೇಳಿದ್ದು. ನೀವಿಲ್ಲಿ ನೋಡ್ತಾ ಇರ್ಬೋದು ಇನ್ನೇನು ಆಗೋದಕ್ಕಾಗಿದೆ ಕಡಲೆಕಾಳು. ಸೊ ಇಷ್ಟು ನಾವು ಕಡಲೆಕಾಳನ್ನ ಹುರ್ಕೊಂಡ್ರೆ ಸಾಕಾಗುತ್ತೆ. ಹುರಿದಿದ್ದೆಲ್ಲ ಆದಮೇಲೆ ಒಂದು ಹಗಲವಾಗಿರೋಂಥ ಒಂದು ಪಾತ್ರೆಗೆ ಹಾಕ್ಕೋಬೇಕಾಗುತ್ತೆ. ಇದಕ್ಕೂ ಜಾಸ್ತಿ ಹುರಿಯೋದಕ್ಕೆ ಹೋದರೆ ಅದು ಕಪ್ಪಾಗಿಬಿಡುತ್ತೆ, ಚೆನ್ನಾಗಾಗೋದಿಲ್ಲ. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಅಗಲವಾಗಿರೋಂಥ ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಸೊ ಹೆಸ್ರು ಕಾಳನ್ನು ಕೂಡ ಅಷ್ಟೇ ಪೂರ ಕಪ್ಪಾಗೋ ಥರ ಹುರಿಬಾರ್ದು, ಅಂದರೆ ಹೊತ್ತಿಸ್ಕೋಬಾರ್ದು. ನಾರ್ಮಲಾಗಿ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಹುರ್ಕೊಬೇಕಾಗುತ್ತೆ. ನಾವು ಯಾವುದೇ ಒಂದು ಕಾಳನ್ನಾದ್ರೂ ಕೂಡ ಅಷ್ಟೇ ಒತ್ತಿಸ್ಬಾರ್ದು, ನಾರ್ಮಲಾಗಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಬೇಗ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಹುರಿನ ಹೈ ಫ್ಲೇಮಲ್ಲಿ ಇಟ್ಟು ಏನಾದರೂ ನೀವು ಹುರ್ಕೊಳ್ಳೋದಕ್ಕೆ ಹೋದರೆ ಅದು ಬೇಗ ಹೊತ್ತು ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಹುರ್ಕೊಂಡ್ರೆ ಆಯಿತು. ಕಾಳುಗಳನ್ನ ಹುರಿತಾ ಹುರಿತಾ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಯಾವ ರೀತಿ ಅಂತ ಹೇಳಿ, ಅದ್ರ ಘಮನೇ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ಕಾಳು ಹಾಕಿದಾಗ ಹೇಗಿರುತ್ತೆ, ಹುರಿತಾ ಹುರಿತಾ ಯಾವ ರೀತಿ ಘಮ ಘಮ ಅನ್ನುವಂತಹ ಒಂದು ಸ್ಮೆಲ್ ಬರುತ್ತೆ ನಿಮಗೆ ಗೊತ್ತಾಗುತ್ತೆ. ಸೊ ಇನ್ನು ಹೆಸ್ರು ಕಾಳನ್ನು ಕೂಡ ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕಿಂತ ಜಾಸ್ತಿ ಹುರ್ಕೊಂಡ್ರೆ ಚೆನ್ನಾಗಾಗೋದಿಲ್ಲ.
ಸಾಂಬಾರು ಬೀಜ ಎಲ್ಲ ಹುರಿದು ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಈ ಕಾಳುಗಳನ್ನ ಹುರಿದ್ಬಿಟ್ಟು ನಾನಿಲ್ಲಿ ಸಪ್ರೇಟಾಗಿ ಹಾಕ್ಕೊತಾ ಇದ್ದೀನಿ. ಸೊ ಇನ್ನು ಹೆಸ್ರು ಕಾಳು ಹುರಿದಿದ್ದೆಲ್ಲ ಆಗಿದೆ. ಇಲ್ಲಿ ನಾನು ಮತ್ತೆ ಅದನ್ನು ಕಡಲೆಕಾಳು ಹಾಕಿರೋ ಅಂಥ ಪಾತ್ರೆಗೆ ಹೆಸ್ರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಇದೆರಡು ಹುರ್ಕೊಂಡಾದಮೇಲೆ ನಾನಿಲ್ಲಿ ಕಡಲೆಬೇಳೆನ ತೊಗೊಂಡಿದ್ದೀನಿ. ಕಡಲೆಬೇಳೆ ಜಾಸ್ತಿ ತೊಗೊಂಡಿಲ್ಲ, ಸ್ವಲ್ಪನೇ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಒತ್ಸೋ ಹಾಗಿಲ್ಲ. ಸೊ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕಾಗುತ್ತೆ, ಬೇಗ ಹೊತ್ಬಿಡುತ್ತೆ. ಯಾಕೆ ಅಂತ ಅಂದರೆ ಬಾಣಲಿ ಹೀಟಾಗಿರುತ್ತಲ್ವ, ಸೊ ಹಾಗಾಗಿ ಬೇಗ ಬೇಗ ಕೈ ಆಡಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಹುರ್ಕೊಬೇಕಾಗುತ್ತೆ. ಕಡಲೆಬೇಳೆ ಹುರಿಯೋದಕ್ಕೇನು ಜಾಸ್ತಿ ಟೈಮ್ ಬೇಕಾಗೋದಿಲ್ಲ, ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ ಅದು. ಸ್ವಲ್ಪ ಟೈಮಲ್ಲೇ ಬೇಗ ಆಗಿಬಿಡುತ್ತೆ. ಒತ್ತಿಸ್ಕೊಬಾರ್ದು, ಒತ್ತಿಸ್ಕೊಂಡ್ರೆ ಅದ್ರ ಟೇಸ್ಟೇ ಇರೋದಿಲ್ಲ. ಅದನ್ನು ಕೂಡ ಅಷ್ಟೇ, ಹಾಕಿದಾಗ ಹಸಿ ಸ್ಮೆಲ್ ಇರುತ್ತೆ, ಅದು ಹುರಿತಾ ಹುರಿತಾ ಅದು ಘಮ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಎಷ್ಟು ಹುರ್ಕೊಂಡಿದ್ದೀನಿ ಅಂತ. ಇವಾಗ ಇದು ಹುರಿದಿದ್ದೆಲ್ಲ ಆಗಿದೆ, ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಕೂಡ ಅಷ್ಟೇ ಹೆಸ್ರುಕಾಳು ಮತ್ತು ಕಡಲೆಕಾಳು ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಥರ ಅಗ್ಲದು ಪಾತ್ರೆ ಇರುತ್ತೆ ಅದಕ್ಕೆ ನೀವು ಹಾಕ್ಕೊಂಡ್ರೆ ಆಯಿತು. ಇನ್ನು ನಾನಿಲ್ಲಿ ಉದ್ದಿನಬೇಳೆನ ಹುರ್ಕೊತಾ ಇದ್ದೀನಿ. ಉದ್ದಿನಬೇಳೆನ ಕೆಲವೊಬ್ಬೊಬ್ಬರು ಜಾಸ್ತಿ ಹಾಕ್ತಾರೆ, ಕೆಲವೊಬ್ಬೊಬ್ಬರು ಕಡಿಮೆನ ಹಾಕ್ತಾರೆ. ಉದ್ದಿನಬೇಳೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಾಗೋದಿಲ್ಲ. ಸೊ ಮೀಡಿಯಮಾಗಿ ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ಒಂದು ಅರ್ಧ ಬೌಲ್ಗೂ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಹಾಕ್ಕೊತಾ ಇಲ್ಲ. ಒಂದು ಕೆ ಜಿಗೆ ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದನ್ನು ಕೂಡ ಅಷ್ಟೇ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನಾನು ಹುರ್ಕೊತಾ ಇದ್ದೀನಿ. ಒತ್ತಿಸಿದ್ರೆ ಚೆನ್ನಾಗಾಗೋದಿಲ್ಲ. ಸೊ ಹಾಗಾಗಿ ಉದ್ದಿನಬೇಳೆನೂ ಕೂಡ ಅಷ್ಟೇ ಹುರಿತಾ ಹುರಿತಾ ಅದ್ರದ್ದು ಘಮ ಘಮ ಅಂತ ವಾಸನೆ ಬರುತ್ತೆ. ಸೊ ಅಲ್ಲಿ ತನಕ ನಾವು ಹುರ್ಕೋಬೇಕಾಗುತ್ತೆ. ಹಾಗಂತ ಅರ್ಧ ಹುರಿತಿದ್ದಂಗೆ ವಾಸನೆ ಬರ್ತಾ ಇದೆಯಲ್ಲ ಅಂತೇಳಿ ಸ್ಟಾಪ್ ಮಾಡಬಾರ್ದು. ಸೊ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಉದ್ದಿನಬೇಳೆನೂ ಕೂಡ ಹುರಿದು ನಾನು ಅದೇ ಕಾಳುಗಳ ಜೊತೆಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಉದ್ದಿನಬೇಳೆ ಹುರಿಬೇಕಾದ್ರೆ ಯಾವುದೋ ಕಾಲ್ ಬಂತು, ಸೊ ಹಾಗಾಗಿ ಅದನ್ನು ಪೂರ್ತಿಯಾಗಿ ನಾನು ವೀಡಿಯೋನ ಮಾಡೋದಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟು ಮೆಂತ್ಯನ ಹಾಕ್ಕೊತಾ ಇದ್ದೀನಿ. ಇಷ್ಟು ಮೆಂತ್ಯನೂ ಏನು ಬೇಕಾಗೋದಿಲ್ಲ, ನಾನು ಇದರಲ್ಲಿ ಸ್ವಲ್ಪ ಮೆಂತ್ಯನ ಎತ್ತಿಟ್ಕೊತೀನಿ. ಹುಳಿ ಅನ್ನಕ್ಕೆ ಹಾಗೆಯೇ ಚಿತ್ರಾನ್ನಕ್ಕೆ ಎಲ್ಲ ಬೇಕಾಗುತ್ತೆ. ಸೊ ಹುರಿದಿರೋ ಅಂಥ ಮೆಂತ್ಯನ ಸ್ವಲ್ಪ ಎತ್ತಿಟ್ಕೊತೀನಿ. ಇದನ್ನು ಕೂಡ ಅಷ್ಟೇ ಒತ್ತಿಸ್ಕೊಬಾರ್ದು, ಒತ್ತಿಸ್ಕೊಂಡ್ರೆ ಚೆನ್ನಾಗಾಗೋದಿಲ್ಲ. ಇದು ಹಾಗಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗಬೇಕು ಅಂತ ಅಂದರೆ ಅದು ಪಟಪಟ ಅಂತ ಸಿಡಿಯುತ್ತೆ. ಸೊ ಪಟಪಟ ಅಂತ ಸಿಡಿಯೋವರೆಗೂ ಕೂಡ ನಾವು ಮೆಂತ್ಯನ ಹುರ್ಕೊಬೇಕಾಗುತ್ತೆ. ಹಾಗೆಯೇ ಕಲರು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಪಟಪಟ ಅಂತ ಸಿಡಿತಾ ಇದೆ. ಈ ಟೈಮಲ್ಲಿ ನಾವು ಒತ್ತೋಕೆ ಬಿಡ್ದೇ ನೀಟಾಗಿ ಕೈ ಆಡಿಸ್ಬೇಕಾಗುತ್ತೆ, ಬೇಗ ಆಗ್ಬಿಡುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಇಷ್ಟು ಮೆಂತ್ಯನ ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಕೂಡ ನಾನು ಕಾಳುಗಳನ್ನೆಲ್ಲ ಹಾಕ್ಕೊಂಡಿರೋ ಅಂಥದಕ್ಕೇ ಹಾಕ್ಕೊತಾ ಇದ್ದೀನಿ. ನಾನು ಅದರಲ್ಲಿ ಸ್ವಲ್ಪ ಮೆಂತ್ಯನ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಕಡಲೆನ ಹುರ್ಕೊತಾ ಇದ್ದೀನಿ. ಕಡಲೆನ ಹುರಿಯೋದಕ್ಕೇನು ಜಾಸ್ತಿ ಟೈಮ್ ಬೇಕಾಗೋದಿಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಏನಾದರೂ ಇಟ್ಕೊಂತು ಅಂತ ಅಂದರೆ ಬೇಗ ಹೊತ್ತುಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಹುರ್ಕೋಬೇಕಾಗುತ್ತೆ. ಇದನ್ನು ಹುರಿಯೋದಕ್ಕೇನು ಜಾಸ್ತಿ ಟೈಮ್ ಬೇಕಾಗೋದಿಲ್ಲ, ಬೇಗ ಆಗಿಬಿಡುತ್ತೆ. ಇನ್ನೇನಿದು ಹುರ್ಕೊಂಡಿದ್ದೆಲ್ಲ ಆಗಿದೆ, ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ.
ಇದನ್ನು ಕೂಡ ನಾನು ಹುರಿದು ನಾನು ಕಾಳುಗಳನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಲ್ವ, ಅದಕ್ಕೇ ಹಾಕ್ಕೊತಾ ಇದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಇದು ಕಾಳುಗಳನ್ನೆಲ್ಲ ಹಾಕ್ಕೊಂಡು ಹುರ್ಕೊಂಡಿದ್ದೆಲ್ಲ ಆಗಿದೆ. ನಾನೆಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟೇ ಅಲ್ಲ, ಇನ್ನೂ ಹುರಿಯೋದು ಬಾಕಿ ಇದೆ. ನೆಕ್ಸ್ಟು ಅಕ್ಕಿನ ತೊಗೊತಾ ಇದ್ದೀನಿ. ನಾವು ಅಕ್ಕಿನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಅಂತ ಅಂದರೆ ಕೆಂಪಾಗೋವರೆಗೂ ಹುರ್ಕೋಬೇಕಾಗುತ್ತೆ. ಹಾಗೆಯೇ ಒತ್ತಿಸ್ಬಾರ್ದು. ಅಕ್ಕಿನ ಒತ್ತಿಸಿದ್ವಿ ಅಂತ ಅಂದರೆ ಅಷ್ಟು ಚೆನ್ನಾಗಾಗೋದಿಲ್ಲ. ಅಕ್ಕಿನ ಹಾಕೋದ್ರಿಂದ ನಮಗೆ ಸಾಂಬಾರು ಪುಡಿ ತಡ್ತಾ ಬರುತ್ತೆ, ಅಂದರೆ ನಮಗೆ ಬಾಳಿಕೆ ಬರುತ್ತೆ ಅನ್ನೋದಕ್ಕೋಸ್ಕರ ಅಕ್ಕಿನ ಹಾಕ್ತೀವಿ. ಅಂದರೆ ಸಾಂಬಾರೆಲ್ಲ ಸ್ವಲ್ಪ ದಟ್ಟ ಬರುತ್ತಲ್ವ, ಸೊ ಹಾಗಾಗಿ ಅಕ್ಕಿನ ಹಾಕ್ತೀವಿ. ಇನ್ನು ಕಡಲೆನೂ ಕೂಡ ಹಾಗೆಯೇ ನಾವಿಲ್ಲಿ ಹುರಿದಿದಂಥ ಎಲ್ಲ ರೀತಿ ಕಾಳುಗಳಿರ್ಬೋದು, ಹಾಗೆಯೇ ಅಕ್ಕಿ ಎಲ್ಲದನ್ನು ಕೂಡ ನಾವು ಚೆನ್ನಾಗಿ ಹುರಿದ್ಬಿಟ್ಟು ನಾವು ಸಾಂಬಾರು ಪುಡಿನ ಮಾಡ್ಕೊಂಡ್ವಿ ಅಂತ ಅಂದರೆ ಹಾಳಾಗೋದಿಲ್ಲ. ನಾವೇನಾದರೂ ಕಾಳುಗಳನ್ನ ಚೆನ್ನಾಗಿ ಹುರಿಲಿಲ್ಲ ಅಂತ ಅಂದರೆ ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಏನಾದರೂ ಸ್ಮೆಲ್ ಬಂದ್ಬಿಡುತ್ತೆ, ಜಡ ಹಿಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಕಾಳುಗಳನ್ನೆಲ್ಲ ಚೆನ್ನಾಗಿ ನಾವು ಹುರಿದ್ಬಿಟ್ಟು ನಾವು ಸಾಂಬಾರು ಪುಡಿನ ಮಾಡಿಸ್ಕೊಳ್ಳೋದ್ರಿಂದ ಹೆಚ್ಚು ದಿನ ಕೂಡ ಇಟ್ಕೊಬೋದು. ನಾನಿಲ್ಲಿ ಅಕ್ಕಿನ ಕೆಂಪಾಗೋರ್ಗು ಕೂಡ ಹುರ್ಕೊಂಡಿದ್ದಾಗಿದೆ, ಅದನ್ನು ಕೂಡ ನಾನು ಕಾಳುಗಳ ಜೊತೆಗೇ ಹಾಕ್ಕೊಂಡಿದ್ದೀನಿ. ಇನ್ನು ಜೀರಿಗೆ ಜೀರಿಗೆನ ಹಾಕಿ ನಾವು ಜಾಸ್ತಿ ಒತ್ತಿಸ್ಕೊಳ್ಳೋ ಹಾಗಿಲ್ಲ, ಬೇಗ ಪಟ ಪಟ ಅಂತ ಕೈ ಆಡಿಸ್ಕೊಂಡು ನಾವು ಹುರ್ಕೊಬೇಕಾಗುತ್ತೆ. ಜೀರಿಗೆ ಇಷ್ಟು ಬೇಕಾಗುತ್ತೆ, ಇಷ್ಟು ಹಾಕಲಿಲ್ಲ ಅಂತಂದರೆ ಸಾಂಬಾರು ಟೇಸ್ಟ್ ಚೆನ್ನಾಗಾಗೋದಿಲ್ಲ. ಸೊ ಹಾಗಾಗಿ ಜೀರಿಗೆನ ಹುರ್ಕೊಂಡಿದ್ದೆಲ್ಲ ಆಗಿದೆ. ಜಿ ಹುರಿದ್ಬಿಟ್ಟು ನಾನು ಅದನ್ನು ಕೂಡ ಕಾಳುಗಳನ್ನ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೇ ಹಾಕ್ಕೊತಾ ಇದ್ದೀನಿ. ಇನ್ನು ಸಾಸಿವೆ ಸಾಸಿವೆನೂ ಕೂಡ ಅಷ್ಟೇ, ಇದು ಚಟಪಟ ಅಂತ ಸಿಡಿಯೋವರೆಗೂ ನಾವು ಹುರ್ಕೊಬೇಕಾಗುತ್ತೆ. ಚೆನ್ನಾಗಿ ಹುರಿದಿಲ್ಲ ಅಂತ ಅಂದರೆ ಅಷ್ಟು ಚೆನ್ನಾಗಾಗೋದಿಲ್ಲ. ಇನ್ನು ಜಾಸ್ತಿ ಹುರ್ಕೊಂಡ್ವಿ ಅಂತಂದ್ರೂ ಕೂಡ ಚೆನ್ನಾಗಾಗೋದಿಲ್ಲ. ಸೊ ಸ್ವಲ್ಪ ಮೀಡಿಯಮಾಗಿ ಹುರ್ಕೋಬೇಕಾಗುತ್ತೆ. ನಾನಿಲ್ಲಿ ಅರಿಶಿನ ಗೊನೆನ ಹಾಕ್ಕೊತಾ ಇದ್ದೀನಿ. ಕೆಲವೊಂದೊಂದು ಸಲ ಹೇಗಾಗುತ್ತೆ ಅಂತಂದರೆ ಅರಿಶಿನ ಗೊನೆ ಏನಾದರೂ ಇಲ್ಲ ಅಂತಂದರೆ ಹಾಗೆಯೇ ಸಾಂಬಾರು ಪುಡಿನ ಮಾಡಿಸ್ಕೊಂಡು, ಸಾಂಬಾರು ಪುಡಿ ಅಂದರೆ ಇವಾಗ ಸಾಂಬಾರಿಗೆಲ್ಲ ಸಾಂಬಾರು ಪುಡಿನ ಹಾಕ್ಕೋಬೇಕಾದ್ರೆ ಅರಿಶಿನ ಪುಡಿನ ಹಾಕ್ಕೊಂಡು ಮಾಡ್ಕೊಬೋದು ಸಾಂಬಾರನ್ನ. ಸೊ ಈ ರೀತಿ ಅರಿಶಿನ ಗೊನೆನ ಸಾಂಬಾರು ಬೀಜ ಬಿಡಿಸುವಾಗಲೇ ಹುರಿದ್ಬಿಟ್ಟು ಹಾಕ್ಕೊಂಡ್ವಿ ಅಂತ ಅಂದರೆ ಆವಾಗ ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಅರಿಶಿನ ಗೊನೆನ ಹುರಿದ್ಕೊಂಡಾಗಿದೆ. ಇನ್ನು ಚಕ್ಕೆನ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಇದಕ್ಕಿನ್ನು ಸ್ವಲ್ಪ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಇನ್ನು ಸ್ವಲ್ಪ ಚಕ್ಕೆನ ತರಿಸಿ ನಾನು ಹಾಕ್ಕೊತೀನಿ. ಚಕ್ಕೆನ ಸ್ವಲ್ಪ ಹುರ್ಕೊಂಡಿದ್ದೆಲ್ಲ ಆಗಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಇನ್ನು ಕರ್ಬೇವಿನ ಸೊಪ್ಪು ಬಿಸಿಯಾಗಿರುವಂತಹ ಬಾಣಲೆಗೆ ಕರ್ಬೇವಿನ ಸೊಪ್ಪನ್ನ ಹಾಕಿ ಒಂದು ಸ್ವಲ್ಪ ಈ ರೀತಿ ಕೈ ಆಡಿಸಿದ್ರೆ ಸಾಕಾಗುತ್ತೆ. ಸೊ ಇನ್ನು ಗ್ಯಾಸೆಲ್ಲ ಆಫ್ ಮಾಡಿಕೊಂಡು ಕರ್ಬೇವಿನ ಸೊಪ್ಪನ್ನು ನಾನು ಸಪ್ರೇಟಾಗಿ ಒಂದು ತಟ್ಟೆಗೆ, ಹಗಲವಾಗಿರುವಂಥ ಒಂದು ತಟ್ಟೆಗೆ ಹಾಕಿ ಇಟ್ಕೊತಾ ಇದ್ದೀನಿ. ಇನ್ನು ಕಾಳುಗಳನ್ನೆಲ್ಲ ಹುರ್ಕೊಂಡಿದ್ದೆಲ್ಲ ಆಗಿದೆ, ಸಾಂಬಾರು ಬೀಜ ಎಲ್ಲ ಹುರ್ಕೊಂಡಿದ್ದೆಲ್ಲ ಆಗಿದೆ. ಇದಕ್ಕೆ ಜೈಕಾಯಿನ ಹಾಕ್ಕೊತಾ ಇದ್ದೀನಿ. ಒಂದು ಜೈಕಾಯಿನ ತೊಗೊಂಡಿದ್ದೀನಿ. ಇನ್ನು ಅರಿಶಿನ ಗೊನೆನ ಚಚ್ಚಿ ಹಾಕಬೇಕಾಗುತ್ತೆ. ಸೊ ಹುರಿದಿರೋ ಅಂಥದ್ದನ್ನೆಲ್ಲ ನಾನು ಸಪ್ರೇಟಾಗಿ ಬಿಸಿ ಹಾರಲಿ ಅಂತ ಎತ್ತಿಟ್ಕೊಂಡಿದ್ದೀನಿ. ಬಿಸಿ ಸ್ವಲ್ಪ ತಣ್ಣಗಾದ್ಮೇಲೆ ಎಲ್ಲದನ್ನು ಒಟ್ಟಿಗೆ ಹಾಕಿ ನಾವು ಮಿಲ್ ಮಾಡಿಸ್ಕೊತೀವಿ. ಮನೆಯಲ್ಲಿ ಸಾಂಬಾರು ಪುಡಿನ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಒಂದು ವರ್ಷ ಆದ್ರೂ ಕೂಡ ಹಾಳಾಗೋದಿಲ್ಲ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.